ಕಾರ್ತಿಕ್ ಮೋಸ ಮಾಡೋ ಬಿಗ್ ಬಾಸ್ ಅನ್ನು ಗೆದ್ದುಬಿಟ್ಟಿದ್ದಾರೆ. ಹೌದು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಇಲ್ಲಿ ಕಾರ್ತಿಕ್ ಅವರು ಮೋಸ ಮಾಡಿ ಏನಾದರೂ ಬಿಗ್ ಬಾಸ್ ಗೆದ್ದಿದ್ದಾರೆ ಅಂತ ಕೂಡ ಸಾಕಷ್ಟು ವಿಷಯಗಳು ಬಂತು. ನಂತರ ಅವರು ಮನೆಗೆ ಹೋಗಿ ಖಾಸಗಿ ಒಬ್ಬರು ಮಾಧ್ಯಮದವರು ಹೋಗಿ ಪ್ರಶ್ನೆ ಕೂಡ ಮಾಡ್ತಾರೆ. ಅವರು ಮೋಸ ಮಾಡಿ ಗೆದ್ದಿದ್ದಾರೆ ಅಂತ ಸಾಕಷ್ಟು ಆರೋಪ ಬರ್ತದೆ. ಅದು ನಿಜಾನ ಸುಳ್ಳು ಅಂತ ಕೇಳಿದ್ದಕ್ಕೆ ಅವರು ನಮ್ಮನೆ ಬಾಡಿಗೆಗೆ ಅಡ್ವಾನ್ಸ್ ಕೊಡೋಕೆ 1 ಲಕ್ಷ ರೂಪಾಯಿಗೆ 4 ತಿಂಗಳು ಸಮಯ ತೆಗೆದುಕೊಂಡಿದ್ದರು. ಹಾಗೆ ಬಿಗ್ ಬಾಸಿಂದ ಹೋಗೋದಕ್ಕೂ ಬಟ್ಟೆ ತೆಗೆದುಕೊಳ್ಳೋಕ್ಕೂ ಕೂಡ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿದ್ರು. ಅವೆಲ್ಲ ನಾವು ಕಣ್ಣಾರೆ ನೋಡಿದ್ದೀವಿ. ಅದು ಅಲ್ಲದೆ ನಮ್ಮ ಮನೆ ಬಾಡಿಗೆ 15,000 ಪ್ಲಸ್ ಮೇಂಟೆನೆನ್ಸ್ ನಾವು ಕೊಡೋದು. ಅಷ್ಟೇ ಅಲ್ಲ, ನಾವು ಬೇರೆಯವ್ರಿಗೆ 25,000 ಕಮ್ಮಿ ಅಂತ ಬಾಡಿಗೆ ಕೊಡ್ತಿಲ್ಲ. ಕಾರ್ತಿಕ್ ತುಂಬಾ ಕಷ್ಟದಲ್ಲಿದ್ದಂಥ ವ್ಯಕ್ತಿ ಅಂತ ಹೇಳಿ ನಾವು ಕೊಟ್ಟಿದ್ದು. ಸುಮ್ಮನೆ ಅದರ ವಿರುದ್ಧ ಇಲ್ಲೇ ಸಲ್ಲದ ಮಾತಾಡಬಾರ್ದು ಅಂತೇಳಿ ಆ ಮನೆಯ ಮಾಲೀಕರು ಮಾತಾಡಿದ್ದಾರೆ. ಇಷ್ಟೇ ಅಲ್ಲ, ಏನು ಕಾರ್ತಿಕ್ ಅವರ ತಾಯಿ ಕೂಡ ಇದೇ ಬಗ್ಗೆ ಮಾತಾಡಿದ್ದಾರೆ. ನನ್ನ ಮಗನ ವಿರುದ್ಧ ಸಾಕಷ್ಟು ಜನ ಈ ಥರ ಷಡ್ಯಂತ್ರಗಳು ಮಾಡ್ತಿದ್ದಾರೆ, ಪರವಾಗಿಲ್ಲ ಮಾಡಿ, ನನ್ನ ಮಗ ಏನು ನಾವೇನು ಅಂತ ಸಾಕಷ್ಟು ಜನಕ್ಕೆ ಗೊತ್ತಿದೆ. ಹತ್ರದಲ್ಲಿ ಇರೋರಿಗೆ ಬಲ್ಲವರಿದ್ದಾರೆ. ನಾವು ಬಡವರ ಶ್ರೀಮಂತ ಅನ್ನೋದು ಕೂಡ ಗೊತ್ತಿದೆ. ಈಗ ನಾವು ಇಲ್ಲಿ ಒಂದು ಭೂಮಿನೂ ಕೂಡ ತೆಗೆದುಕೊಳ್ಳೋಕೆ ನಮಗೆ ಆಗಿಲ್ಲ. ನಾವೀಗ ಒಂದು ಸೈಟ್ ತೆಗೆದುಕೊಳ್ಬೇಕು ಅಂತ ತೆಗೆದುಕೊಂಡು ಮನೆ ಕಟ್ಟಬೇಕು ಅಂತ ಇರೋದು ಅಂತ ಕೂಡ.